ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು 5-6 ದಿವಸ ಆಯಿತು ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಬ್ಲಾಗ್ ಹಾಕೋಕ್ಕಾಗಿಲ್ಲ. ಬನ್ನಿ, ಇವತ್ತು ವಿಡಿಯೋ 10 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ರೆಸಿಪಿ ಏನು, ಅಡುಗೆ ಏನಾಗಿದೆ ಫ್ರೆಂಡ್ಸ್, ಓನ್ಲಿ ಇವಾಗ ಏನೇನು ನಡೆಯುತ್ತೆ ಅದು ಶೇರ್ ಮಾಡ್ಕೋತೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಷ್ಟೇ ಸ್ವಲ್ಪ. ಏನಕ್ಕಂದರೆ ಬೇಸಿಗೆ ಅಲ್ವಾ, ಬೇಸಿಗೆಯಲ್ಲಿ ಮನೆಯಲ್ಲಿ ಹೇಳಬೇಕಂದ್ರೆ ಇಲ್ಲಿ ಜಾಸ್ತಿ ನೀರು ಬರ್ತಾಯಿಲ್ಲ, ಅದಕ್ಕೋಸ್ಕರ ಅದರಲ್ಲೇ ದಿನ ಹೋಗ್ತಾ ಇದೆ. ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ ನೀರಿಗೆ. ಇವಾಗ ಮಳೆ ಬಂತು, ಇವಾಗ ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇದೆ, ಇವಾಗ ಟೆನ್ಷನ್ ಇಲ್ಲ. ಇಷ್ಟು ದಿವಸ ಮಳೆ ಇರಲಿಲ್ವ, ನೀರಿಗೋಸ್ಕರ ಟೆನ್ಷನಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್ ತಗೊಂಡೆ. ಕೆಲವೊಬ್ರು ಏನಂತಾರೆ, ವಿಡಿಯೋ ಹಾಕ್ತಾ ಇಲ್ಲ ನೀವು, ಓನ್ಲಿ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀರಾ, ಟೈಮ್ ಸಿಗ್ತಾ ಇಲ್ಲ. ಮೇನ್ ಹೇಳ್ಬೇಕಂದ್ರೆ ನನಗೆ ಟೈಮ್ ಸಿಗೋದೇ 2 ಅವರ್ ಇಲ್ಲ 1 ಅವರ್, ಅದರಲ್ಲೇ ಅಷ್ಟರಲ್ಲೇ ನಾನು ಶಾರ್ಟ್ ವಿಡಿಯೋ ಮುಗಿಸ್ಬಿಡ್ತೇನೆ ಅಷ್ಟೇ. ಲೈವ್ ಮಾಡಲಿಕ್ಕಂತೂ ಕೂಡ ಟೈಮ್ ಅಂತೂ ಸಿಗ್ತಾನೇ ಇಲ್ಲ ನನಗೆ. ಅದು ಸ್ಕ್ರೀನ್ ಲೈವ್ ಇಕ್ತಾಯಿದ್ದೀನಿ, ಅದು ಕೂಡ ಇವಾಗ ಏನಿಲ್ಲ ಫ್ರೆಂಡ್ಸ್. ಇವಾಗ ನೀರು ಬರ್ತಾಯಿದೆ, ಇವಾಗ ಮಳೆ ಬಂದು ಫ್ರೀ ಚೆನ್ನಾಗಿ ಇವಾಗ ಫ್ರೀ ಆಗಿದೆ. ಇವಾಗ ಚೆನ್ನಾಗಿ ಮಳೆ ಬಂದು ಎಲ್ಲ ಕಡೆ ನೀರು ಬಂದಿದೆ. ಮನೆಯಲ್ಲಿ ಮೇನ್ ಹೇಳ್ಬೇಕಂದ್ರೆ ನೀರು ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರನೇ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಕಂಟಿನ್ಯೂ ವೀಡಿಯೋ ಬರುತ್ತೆ. ಹಾಗೆ ಹೊಸದಾಗಿ ನೋಡೋರು ಲೈಕ್, ಶೇರ್ಸ್ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ. ಮತ್ತು ನನ್ನ ವೀಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ರತಿದಿನ ನಮ್ಮ ಮನೆಯ ಬ್ಲಾಗು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತು ಏನರಿಂದ ಯಾವುದರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಪೋರ್ಟ್ ಇರಲಿ ಫ್ರೆಂಡ್ಸ್ ನಿಮ್ಮದು. ನೋಡಿ, ಇವಾಗ ಮನೆಯಲ್ಲೇ ನೀರು ಬರ್ತಾಯಿದೆ ಸಿಂಕಲ್ಲಿ, ಇವಾಗ ಟೆನ್ಷನ್ ಇಲ್ಲ. ಫುಲ್ ಎಷ್ಟು ಸ್ವಲ್ಪ ಕೂಡ ಬಂದಿರಲಿಲ್ಲ ಫ್ರೆಂಡ್ಸ್ ಇಷ್ಟು ದಿವಸ, ಫುಲ್ ಪ್ರಾಬ್ಲಮ್ ಆಗಿತ್ತು. ಇವಾಗ ನೋಡಿ ಎಲ್ಲ ಬೆಳಗ್ಗೆ ಅಂದರೆ 2 ದಿವಸ ಆಯಿತು ನೀರು ಬರ್ತಾ ಇರೋದು. ನಾನು ಇವತ್ತು ಕರೆಕ್ಟಾಗಿ ಚೆನ್ನಾಗಿ ಬರ್ತಾಯಿದೆ, ಇಲ್ಲಾಂದರೆ ಚಾಲೂ ಮಾಡಿದ್ರೆ ಬೆಳಗ್ಗೆನೆ 2 1 4 ಬಕೆಟ್ ಬರ್ತಿರ್ಬೋದು. ಆದರೆ ಇವಾಗ ಕಂಟಿನ್ಯೂ ಚೆನ್ನಾಗಿ ಬರ್ತಾಯಿದೆ ನೋಡಿ, ನೀರು ಚೆನ್ನಾಗಿ ಬರ್ತಾಯಿದೆ ಅಂತ ಎಲ್ಲ ಚೆನ್ನಾಗಿ ಎಲ್ಲ ತೊಳ್ಕೊಂಡ್ಬಿಟ್ಟು ಬಾಂಡೆ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳೆದ್ಬಿಟ್ಟೆ. ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳೆದ್ಬಿಟ್ಟು ಬಾಂಡೆ ತಿಕ್ಕೊಂಡ್ಬಿಟ್ಟೆ. ಇವಾಗ ಮುಂದೆ ಏನೋದೇ ಸ್ವಲ್ಪ ಬಟ್ಟೆ ಒಗಿಬೇಕು ಫ್ರೆಂಡ್ಸ್. ಇವಾಗ ಅಡುಗೆ ಎಲ್ಲ ಆಗಿದೆ ಆಲ್ರೆಡಿ.
ಇವಾಗ ಸ್ವಲ್ಪ ಮಕ್ಕಳು ಸ್ನಾನ ಮಾಡಿಸ್ಬೇಕು. ಇವಾಗ ಎದ್ದಿದ್ದಾರೆ ಅವರು. ಸ್ಕೂಲ್ ರಜೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ 8-9 ಗಂಟೆ ತನಕ ಮಲ್ಕೋತಾ ಇದ್ದಾರೆ ಫ್ರೆಂಡ್ಸ್ ಅವರು. ಅಷ್ಟು ನಾನು ಎಬ್ಬಿಸ್ಲಿಕ್ಕೆ ಹೋಗಲ್ಲ, ಮಲ್ಕೊಳ್ಳಿ ಸ್ವಲ್ಪ. ಮತ್ತು ಸ್ಕೂಲ್ ಸ್ಟಾರ್ಟ್ ಆದರೆ ಮತ್ತೆ ಅದೇ ಏಳೋದು ಇರುತ್ತೆ, ಬೇಗ ಬೇಗ ಎದ್ದು ಹೋಗೋದಿರುತ್ತೆ. ಅದಕ್ಕೆ ನಾನು ಎಬ್ಬಿಸ್ಲಿಕ್ಕೆ ಹೋಗಿಲ್ಲ. ಇವಾಗ ಎದ್ದಿದ್ದಾರೆ, ಮುಖ ತೊಳ್ಕೊತಾ ಇದ್ದಾರೆ ನೋಡಿ. 9:30ಕ್ಕೆ ಎದ್ದಿದ್ದಾರೆ ಅವರು. 10 ಆಗ್ತಾಯಿದೆ ಇವಾಗ ಟೈಮ್ ಬಂದುಬಿಟ್ಟು. ಇವಾಗ ಅವರಿಗೆ ಸ್ನಾನ ಅದು ಮಾಡಿಸ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಮಕ್ಕಳಿಗೆ ಸ್ನಾನ ಅದು ಮಾಡಿಸ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಮಗಳು ಎದ್ದಿದ್ದಾಳೆ, ಮಗ ಇನ್ನೂ ಮಲ್ಕೊಂಡಿದ್ದಾನೆ ನೋಡಿ ಫ್ರೆಂಡ್ಸ್. ಅವಳು ಎದ್ದು ಸ್ನಾನ ಮಾಡ್ತಾ ಇದ್ದಾಳೆ, ಇವನು ಇನ್ನೂ ಮಲ್ಕೊಂಡಿದ್ದಾನೆ ನೋಡಿ. ನಾನಿಬ್ಬರು ಎದ್ದಾರ ಅಂದ್ಕೊಂಡೆ, ಎದ್ದು ಮತ್ತೆ ಮಲ್ಕೊಂಡಿದ್ದಾನೆ ನೋಡಿ ಫ್ರೆಂಡ್ಸ್. ಇವನಿಗೆ ಎಬ್ಬಿಸ್ಬಿಡ್ಬೇಕು ಇವಾಗ. ತಮ್ಮ, ಏಯ್ ಏಯ್ ತಮ್ಮ, ಹೇಳು, ಟೈಮ್ ಆಗಿದೆ. ಫುಲ್ಲು ರೆಸ್ಟು ರೆಸ್ಟು ಇವರಿಗೆ. ಗುಡ್ ಮಾರ್ನಿಂಗ್ ತಮ್ಮ.
Good morning.
ಹಾಂ, ವೆರಿ ಗುಡ್ ಮಾರ್ನಿಂಗ್. ಇವಾಗ ಮೊದಲು ಇವ್ರಿಗೆ ಸ್ನಾನ ಮಾಡಿಸ್ಬೇಕು ಫ್ರೆಂಡ್ಸ್. ಇವಾಗ ಎಬ್ಬಿಸ್ ನೋಡಿ, ಇವಾಗಿನ ಇಷ್ಟು ಹಾಸಿಗೆ ಎಲ್ಲ ತೆಗೆದ್ಬಿಟ್ಟು ಅವ್ರಿಗೆ ಸ್ನಾನ ಮಾಡಿಸ್ತೀನಿ ನೋಡಿ. ಎದ್ದು ಹೆಂಗೆ ಕುಂತಿದ್ದಾನೆ. ಹಾಯ್ ಹೇಳು, ಗುಡ್ ಮಾರ್ನಿಂಗ್ ಹೇಳು.
Good morning.
ಇವಾಗ ಕಂಟಿನ್ಯೂ ವ್ಲಾಗ್ ಬರುತ್ತೆ ಫ್ರೆಂಡ್ಸ್. ಇವಾಗ ಟೆನ್ಷನ್ ಇಲ್ಲ, ಇವಾಗ ಕಂಟಿನ್ಯೂ ವ್ಲಾಗ್ ಬರುತ್ತೆ. ಏನಕ್ಕಂದರೆ ಇವಷ್ಟು ನಾನು ಹೇಳ್ದಲ್ಲ, ಮತ್ತೇನು ಹೇಳಲ್ಲ. ಓಕೆ, ಇವ್ರಿಗೆ ಸ್ನಾನ ಮುಗ್ದಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವ್ರು ಏಳೋಷ್ಟರಲ್ಲಿ ಒಂಟೆ ಬಂದಿತ್ತು. ಕೂಡ್ತೀನಿ ಕೂಡ್ತೀನಿ ಅಂತ ಫುಲ್ ಹಠ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನೋಡಿ, ಮಗಳು ಸ್ನಾನ ಮುಗಿಸಿದ್ದಾಳೆ, ಮಗ ಸ್ನಾನ ಮಾಡಿಲ್ಲ, ಆದರೂ ಅಲ್ಲಿ ಹೋಗುತ್ತೆ ಅಂತ ಕೂತಿದ್ದಾರೆ. ಓಕೆ ಫ್ರೆಂಡ್ಸ್, ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ, ಮಾಡಲಿ. ಮತ್ತೆ ಇನ್ನೊಂದು ವೀಡಿಯೋದಂದೇ ಸಿಗ್ತೀನಿ. ಮತ್ತೆ ಇವಾಗ ಕಂಟಿನ್ಯೂ ವೀಡಿಯೋ ಬರುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಎಲ್ಲರಿಗೂ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್.